ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ವಿಡಿಯೋಗೆ. ಇಷ್ಟು ದಿನ ಬರೀ ಮ್ಯೂಸಿಕ್ ಆಗ್ತಾಯಿದೆ, ಯಾಕಂದರೆ ನನಗೂ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬರೀ ರಂಗೋಲಿನ ಹಾಕಿ ಮ್ಯೂಸಿಕ್ ಕೊಡ್ತಾಯಿದ್ದೆ. ಇವತ್ತು ವಾಯ್ಸ್ ಕೊಡ್ತಾಯಿದ್ದೀನಿ. ಇವತ್ತು ನಾನು ತೋರಿಸ್ತಾರಂಥ ರಂಗೋಲಿ ಐದರಿಂದ ಮೂರು. ಇದು ಚುಕ್ಕಿ ರಂಗೋಲಿ. ಆದರೆ ಚುಕ್ಕಿ ರಂಗೋಲಿಯಲ್ಲಿ ಎಳೆ ರಂಗೋಲಿಯಾಗಿ ಹೇಗೆ ಬರೆಯೋದು ಅಂತ ತೋರಿಸ್ತಾ ಇದ್ದೀನಿ. ನೋಡೋಕ್ಕೆ ತುಂಬ ಕಷ್ಟ ಅನಿಸ್ಬೋದು, ಬಟ್ ಬ ನೋಡ್ ನೋಡಿಬಿಟ್ಟು ನೀಟಾಗಿ ಕಲಿತು ಬರೆದ್ರೆ ಏನು ಕಷ್ಟ ಇಲ್ಲ, ತುಂಬ ಈಸಿಯಾಗಿದೆ. ನೋಡೋಕ್ಕೆ ಹಂಗೆ ಅನ್ಸುತ್ತೆ ಅಷ್ಟೇ ಇದು. ಇದ್ರ ಜೊತೆಗೆ ನಾನು ಈ ರಂಗೋಲಿನ ಬಿಡಿಸ್ತಾ ನಿಮಗೆ ಕೃಷ್ಣನ ಸಂದೇಶವೊಂದನ್ನು ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂದರೆ, ಕೃಷ್ಣ ಹೇಳಿದ್ದಾರೆ, ಮೌನಕ್ಕಿಂತ ದೊಡ್ಡ ಉತ್ತರವಿಲ್ಲ, ಕ್ಷಮಿಸುವುದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ. ಪ್ರಪಂಚ ನೀನು ಹೇಗಿದ್ದರೂ ದೂಷಿಸುತ್ತದೆ, ಒಳ್ಳೆಯವನೇ ಆಗು ಅಥವಾ ಕೆಟ್ಟವನೇ ಆಗು, ಅದರಿಂದ ನೀನು ನೀನಾಗಿರು. ಜಗತ್ತಿನ ಎಲ್ಲ ಕೆಲಸಗಳನ್ನು ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ಇರಲಿ, ಆದರೆ ಎಲ್ಲವೂ ನನ್ನಿಂದಲೇ ಆಗೋದು ಎಂಬ ಅಹಂಕಾರ ಬೇಡ. ಸಿಗಲಿ ಸಿಗದೇ ಇರಲಿ, ಮನಸ್ಸಿನಲ್ಲಿ ಹುಟ್ಟಿರುವ ಮೊದಲ ಪ್ರೀತಿ ಹೃದಯದಲ್ಲಿ ಎಂದಿಗೂ ಶಾಶ್ವತ. ಒಳ್ಳೆತನ ಇದ್ದರೆ ಎಲ್ಲರೂ ಪ್ರೀತಿಸುತ್ತಾರೆ ಎನ್ನುವುದು ಸುಳ್ಳು, ಎಲ್ಲರೂ ಬಳಸಿಕೊಳ್ಳುತ್ತಾರೆ ಎನ್ನುವುದೇ ಸತ್ಯ. ಸಿಗದ ಖುಷಿಗೆ ಆಸೆ ಪಡುವುದು ಮೂರ್ಖತನ, ಸಿಗುವ ಖುಷಿಯಲ್ಲೇ ಕನಸು ಕಟ್ಟಿ ಬದುಕುವುದೇ ಜೀವನ. ಅರ್ಜುನ ಹೇಳ್ತಾರೆ, ಇಡೀ ಜಗತ್ತನ್ನೇ ನನ್ನ ವಿರುದ್ಧ ನಿಂತಿದೆ, ಇಡೀ ಜಗತ್ತೇ ನನ್ನ ವಿರುದ್ಧ ನಿಂತಿದೆ, ಏನು ಮಾಡಲಿ ಕೃಷ್ಣ? ಆಗ ಕೃಷ್ಣ ಹೇಳ್ತಾರೆ, ಚಿಂತೆ ಯಾಕೆ ಅರ್ಜುನ, ನಾನು ನಿನ್ನ ಜೊತೆಗೇ ಇರುವೆ. ಕೊಲ್ಲೋಕೆ ಅಂತ ನೂರು ಜನ ಇದ್ದರೂ ಕಾಪಾಡೋಕೆ ಅಂತ ಒಬ್ಬ ಇದ್ದೇ ಇರುತ್ತಾನೆ, ಅದೇ ನಾನು, ಕೃಷ್ಣ ಹೇಳ್ತಾರೆ. ಕೃಷ್ಣ ಯಾವುದೇ ಒಂದು ಸಂದೇಶವನ್ನು ಕೊಡಬೇಕಾದ್ರೆ ಅದಕ್ಕೆ ತುಂಬ ಅರ್ಥ, ಅರ್ಥಪೂರ್ಣತೆ ಇದೆ. ಅದನ್ನು ನಾವು ನಾವು ನಮ್ಮ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಂಡ್ರೆ ನೆಮ್ಮದಿಯಿಂದ ಸುಖದಿಂದ ಜೀವನವನ್ನು ಮಾಡ್ಬೋದು ಅಂತ ಹೇಳ್ತಾ, ಇದ್ರ ಜೊತೆಗೆ ಭಗವದ್ಗೀತೆಯ ಒಂದು ಶ್ಲೋಕ ಕೂಡ ಹೇಳ್ತೀನಿ. ಯಾವುದು ಅಂದರೆ, ಈ ಶ್ಲೋಕನ ಎಲ್ಲರೂ ಪ್ರತಿಯೊಬ್ಬ ಕೂಡ ತಿಳ್ಕೊಂಡಿರಬೇಕು ಮತ್ತು ಇದ್ರ ಬಗ್ಗೆ ಗೊತ್ತಿರಬೇಕು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಇದರ ಅರ್ಥ ಏನಂದರೆ, ಯಾವಾಗ ಧರ್ಮದಲ್ಲಿ ಕ್ಷೀಣತೆ ಮತ್ತು ಪಾಪದ ಹೆಚ್ಚಳವಾಗುತ್ತದೆಯೋ ಅರ್ಜುನನಿಗೆ, ಓ ಅರ್ಜುನ, ಕೃಷ್ಣ ಹೇಳೋದು, ಆ ಸಮಯದಲ್ಲಿ ನಾನು ಭೂಮಿಯ ಮೇಲೆ ನನ್ನನ್ನು ವ್ಯಕ್ತಪಡಿಸುತ್ತೇನೆ. ನೀತಿವಂತರನ್ನು ರಕ್ಷಿಸಲು, ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮದ ತತ್ವಗಳನ್ನು ಮರುಸ್ಥಾಪಿಸಲು ನಾನು ಈ ಭೂಮಿಯ ಮೇಲೆ ಯುಗ ಯುಗಾಂತರದಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ಅಂದರೆ ಧರ್ಮಕ್ಷಿ ಧರ್ಮ ಯಾವಾಗ ಧರ್ಮ ಅಧರ್ಮದ ವಿರುದ್ಧ ಹೋಗುತ್ತೋ ಮತ್ತು ಪಾಪ ಹೆಚ್ಚಾಗುತ್ತೋ ಮತ್ತು ನೀತಿವಂತರನ್ನು ನೀತಿವಂತರು ಅವ್ರನ್ನ ರಕ್ಷಣೆ ಮಾಡಲು ಮತ್ತು ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮದ ತತ್ವಗಳನ್ನು ಮರುಸ್ಥಾಪನೆ ಮಾಡಲು ನಾನು ಪ್ರತಿ ಯುಗ ಯುಗಾಂತರದಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿದೆಯಲ್ಲ. ಹಾಗಾದರೆ ನಾವು ಇದರಲ್ಲಿ ಏನು ತಿಳ್ಕೊಳ್ಬೇಕಾಗಿರೋದು ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಒಂದು ಯುಗಗಳಿಗೆ ಮಾತ್ರ ಮಾತ್ರ ಸೀಮಿತವಾಗಿರಲ್ಲ. ಈ ಯುಗದಲ್ಲಿ ಒಂದು ಅವತಾರದಲ್ಲಿ ಕಾಣಿಸ್ಕೊಂಡ್ರೆ ಮತ್ತೊಂದು ಯುಗದಲ್ಲಿ ಮತ್ತೊಂದು ಅವತಾರದಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ಹೇಳ್ತಾ ಓಂ ಶ್ರೀ ಕೃಷ್ಣಾಯ ನಮಃ, ಓಂ ಗುರುಭ್ಯೋ ನಮಃ. ಇದು ಇಷ್ಟು ಭಗವದ್ಗೀತೆಯಲ್ಲಿ ಕೆಲವೊಂದು ಭಾಗ ಅಥವಾ ಕೆಲವೊಂದು ಒಂದು ಶ್ಲೋಕ ಮತ್ತು ಒಂದು ಗೀತೆಯ ಸಾರವನ್ನು ತಗೊಂಡು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ಗೀತೆಯ ಜೊತೆಗೆ ನಾನು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇನ್ನೂ ಇಲ್ಲಿಗೆ ಮುಗೀತಾ ಇಲ್ಲ. ಇವಾಗ ರಂಗೋಲಿ ಬಗ್ಗೆ ನಾನು ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಇದು ನಿಮ್ಗಾಗಲೇ ಹೇಳ್ದಿರಂಗೆ ಐದರಿಂದ ಮೂರು ರಂಗೋಲಿ, ಇದು ಚುಕ್ಕಿ ರಂಗೋಲಿನೂ ಕೂಡ, ಜೊತೆಗೆ ಎಳೆ ರಂಗೋಲಿ. ಅಂದರೆ ಚುಕ್ಕಿಯ ಸಹಾಯದಿಂದ ನಾವು ಎಳೆ ರಂಗೋಲಿ ಹಾಕೋದು. ಇವಾಗ ಒಬ್ಬೊಬ್ಬರಿಗೆ ಎಳೆ ರಂಗೋಲಿ ಎಳೆಯೋಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಅದು ಅಭ್ಯಾಸನೂ ಇರೋಲ್ಲ, ಒಂದು ಅದು ಕಲಿತು ಇರೋಲ್ಲ ಅಂತಲೂ ಹೇಳ್ಬೋದು. ಇವಾಗ ನನಗೆ ತಗೊಳ್ಳಿ, ನನಗೆ ಎಳೆ ರಂಗೋಲಿ ಬರೋದಿಲ್ಲ. ನಾನು ಒಂದು ಎಳೆಯಿಂದನೇ ಎಳೆ ರಂಗೋಲಿನ ಬಿಡಿಸ್ತೀನಿ. ಅದಕ್ಕೆ ಉದಾಹರಣೆ ಈ ರಂಗೋಲಿನೇ. ಇದರಲ್ಲಿ ಚುಕ್ಕಿನ ಹೆಲ್ಪ್ ತೊಗೊಂಡಿದ್ದೀನಿ, ಜೊತೆಗೆ ಎಳಿ ಎಳಿತಾ ಇರೋದು ಒಂದೆಳೆ, ಬಟ್ ಫೈನಲಿ ನಮಗೆ ಲುಕ್ ಕೊಡೋದು ಎಳೆ ರಂಗೋಲಿ ಥರನೇ, ಎಳೆ ರಂಗೋಲಿನೇ ಆಗಿರೋದ್ರಿಂದ ಈ ರಂಗೋಲಿ ನೋಡೋಕ್ಕೆ ತುಂಬ ಸುಂದರವಾಗೂ ಕಾಣುತ್ತೆ. ಮತ್ತು ಬಿಗಿನರ್ಸ್ಗಾದರೂ ಆಗಲಿ ಅಥವಾ ಈಗ ಈಗ ತುಂಬ ಎಕ್ಸ್ಪೀರಿಯನ್ಸ್ ಇರೋರ್ಗಾದರೂ ಆಗಲಿ, ಕಲಿತಾ ಇರೋರ್ಗಾಗಲಿ ತುಂಬ ಈಸಿಯಾಗಿ ಬಿಡಿಸ್ಬೋದು. ನೋಡೋಕ್ಕೆ ಕಷ್ಟ ಅನಿಸ್ಬೋದು ಅಷ್ಟೇ, ಓ ಎಲ್ಲಿಂದ ಎಲ್ಲಿಗೆ ಹಾಕ್ಕೊಂಡಿದ್ದಾರೋ ಏನು ಕತೆನೋಪ್ಪ ಅಂತ. ಸ್ಟಾರ್ಟಿಂಗಿಂದ ಈ ವಿಡಿಯೋನ ನೋಡ್ತಾ ಬಂದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಮತ್ತು ಒಂದೇ ಸಲ ನೀವು ನೀಟಾಗಿ ಬಿಡಿಸ್ಬೋದು. ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನಿಧಾನಕ್ಕೆ ನೋಡಿದ್ರೆ ತುಂಬ ಇದನ್ನು ಶಾರ್ಟ್ ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಸ್ಟಾರ್ಟಿಂಗಿಂದ ಕಲಿಯೋರಿಗೆ ಈ ವಿಡಿಯೋ ತುಂಬ ಈಸಿ ಆಗುತ್ತೆ. ಏಕೆಂದರೆ ನಿಧಾನಕ್ಕೆ ಬಿಡಿಸೋದ್ರಿಂದ ಅರ್ಥನೂ ಆಗುತ್ತೆ ಮತ್ತು ಕಲಿಬೋದು ಅಂತ ಹೇಳ್ತಾ ಈ ರಂಗೋಲಿನ ತೋರಿಸ್ತಾ ಇದ್ದೀನಿ. ಹಳೆ ಹಳೆ ಕಾಲದಲ್ಲಿ ಚುಕ್ಕಿ ರಂಗೋಲಿ ಆಗಲಿ ಅಥವಾ ಈಗ ಹೇಳ್ತೀವಲ್ಲ ನಾವು ಫ್ರೀ ಹ್ಯಾಂಡ್ ರಂಗೋಲಿ ಅಂತ, ಅದು ಯಾವುದೂ ಇರಲಿಲ್ಲ. ಏಕೆಂದರೆ ಇರಲಿಲ್ಲ ಅನ್ನೋದಕ್ಕಿಂತ ಅದು ಅಭ್ಯಾಸ ಇರಲಿಲ್ಲ. ಬಟ್ ಜಾಸ್ತಿ ಯಾವುದನ್ನು ರೂಢಿಯಲ್ಲಿತ್ತು ಅಂದರೆ ಎಳೆ ರಂಗೋಲಿ ರೂಢಿಯಲ್ಲಿತ್ತು. ಆಮೇಲೆ ಅದಕ್ಕೆ ಒಂದು ಆಕಾರ, ಒಂದು ಶೇಪ್ ಅಂತ ಕೊಡ್ತಾ ಬಂದರು, ಅದಕ್ಕೆ ಕಲ್ಲರ್ ಅಂತ ತುಂಬಿಸ್ತಾ ಬಂದರು, ಆಮೇಲೆ ಫ್ಲವರ್ ತುಂಬಿಸ್ತಾ ಬಂದರು, ಮತ್ತೊಂದು ಮಗದೊಂದು ಅಂತ ಚೇಂಜ್ ಮಾಡ್ತಾ ಬಂದರು. ಈಗ ರಂಗೋಲಿಗೆ ಮಹತ್ವ ಇಲ್ಲ ಅಂತ ಹೇಳ್ಬೋದು, ಹೇಳ್ತಾರೆ. ತುಂಬಾ ಮಹತ್ವ ಇದೆ. ಎಲ್ಲದಕ್ಕೂ ರಂಗೋಲಿ ಒಂದು ಆಕರ್ಷಣೀಯವಾಗಿರುತ್ತೆ. ಒಂದು ಪೂಜೆಗಾಗಲಿ, ಒಂದು ಅಲಂಕಾರಿಕ ವಸ್ತುಗಳಿಗ ವಸ್ತುವಿಗಾಗಿ ರಂಗೋಲಿಯನ್ನು ತುಂಬ ಬಳಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆದ ಒಂದು ಸ್ಥಾನ ಸಿಕ್ಕಿದೆ. ಆವಾಗಲೂ ಇತ್ತು, ಬಟ್ ಇವಾಗ ಇನ್ನೂ ಸಿಕ್ಕಿದೆ. ಆದರೆ ಕೆಲವೊಬ್ರಿಗೆ ಗೊತ್ತಿಲ್ಲ ಅಷ್ಟೇ. ರಂಗೋಲಿ ಅನ್ನೋದು ಎಷ್ಟು ಸ ನಮ್ಮ ಸಂಸ್ಕೃತಿಯಲ್ಲಿ ಮುಂದುವರೆದಿದೆ ಅಂತಂದರೆ ಅದನ್ನು ಹೇಳೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡಬೇಕು ಅಂತ ನನಗೂ ತುಂಬ ಆಸೆ ಇದೆ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು, ಇದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವೀಡಿಯೋಗಳು ಮಾಡೋಕ್ಕೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಮಸ್ಕಾರ.